ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೆಡಿಎಸ್ಎಸ್ ಸಂಸ್ಥಾಪಕ ಅಧ್ಯಕ್ಷರ ಪ್ರೊ ಕೃಷ್ಣಪ್ಪ ಜಯಂತ್ಯೋತ್ಸವ. ಗಂಗಾವತಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆಶಯದಂತೆ ಶಿಕ್ಷಣ, ಸಂಘಟನೆ, ಹೋರಾಟ ಇದಕ್ಕಾಗಿ ಹಗಲಿರುಳು ಶ್ರಮಿಸುತ್ತಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನು ಸ್ಥಾಪಿಸುವುದರ ಮೂಲಕ ದಲಿತರ ಬದುಕಿನ ಆಶಾಕಿರಣವಾದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಎಂಬತ್ತೇಳನೇ ವರ್ಷದ ಜಯಂತ್ಯೋತ್ಸವ ಸೋಮವಾರದಂದು ಡಾಕ್ಟರ್ ಬಾಬು ಜಗಜೀವನ್ರಾವ್ ವೃತ್ತದ ಬಳಿ ಆಯೋಜಿಸಲಾಯಿತು. ಕೆಡಿಎಸ್ಎಸ್ ಜಿಲ್ಲಾ ಸಮಿತಿ ಹಾಗೂ ತಾಲೂಕಾ ಸಮಿತಿ ನೇತೃತ್ವದಲ್ಲಿ ಜರುಗಿದ ಜಯಂತ್ಯೋತ್ಸವ ಸಮಾರಂಭವನ್ನು ಸಂಘಟನೆಯ ವಿಭಾಗೀಯ ಅಧ್ಯಕ್ಷರಾದ ಹಂಪೇಶ್ ಹರಿ ಗೋಲ್ ಪ್ರೊಫೆಸರ್ ಕೃಷ್ಣಪ್ಪ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿ, ಸಂವಿಧಾನದಲ್ಲಿ ತಿಳಿಸಿರುವಂತೆ ನಮ್ಮ ಬಾಳು ಸಮಪಾಲು ಎಂಬ ತತ್ವದ ಅಡಿಯಲ್ಲಿ ಪ್ರೊಫೆಸರ್ ಕೃಷ್ಣಪ್ಪ ಅವರು ದಲಿತರಿಗೆ ಸರ್ಕಾರದಿಂದ ದೊರೆಯಬಹುದಾದ ಸೌಲಭ್ಯಗಳಾದ ಶಿಕ್ಷಣ, ಉದ್ಯೋಗ, ಸಾಮಾಜಿಕ ಬದ್ಧತೆ ಇವುಗಳ ಬಗ್ಗೆ ಜಾಗೃತಿ ಮೂಡಿಸುವುದರ ಮೂಲಕ ಇಂದು ಬೃಹತ್ ಸಂಘಟನೆಯಾಗಿ ಬೆಳೆದಿದೆ. ಅವರ ಚಿಂತನೆಗಳು, ಆದರ್ಶಗಳು ಸರ್ವಕಾಲಕ್ಕೂ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರ ಪೊಲೀಸ್ ಇಲಾಖೆ ಪಿಐ ಪ್ರಕಾಶ್ ಮಾಳೆ, ಹನುಮಂತಪ್ಪ ವಕೀಲರು, ಹುಲಿಗೇಶ್ ದೇವರಮನಿ, ಹನುಮಂತಪ್ಪ ನಾಯಕ, ಯಮನೂರಪ್ಪ ನಾಯಕ, ಜಂಬಣ್ಣ ಸಿಂಗ್ರಿ, ಪಾರ್ವತಮ್ಮ ಹರಿಗೋಳ, ರಮೇಶ್ ಕೋಟೆ ಕಾರಟಗಿ, ತಾಲೂಕಾ ಅಧ್ಯಕ್ಷ ಅಂಜನಪ್ಪ ಸೈಯದ್ ಸಂಗಾಪುರ್, ಯಲ್ಲಪ್ಪ ಕಟ್ಟಿಮನಿ, ಸಂತೋಷ್ ಭಂಡಾರಿ, ಬಸಣ್ಣ ಕುರುಬರು, ಜಿ ವೀರೇಶ್, ನೀಲಪ್ಪ ಡಣಾಪುರ್, ರಮೇಶ್ ಬಸಾಪಟ್ಟಣ, ಅಂಜಿನಪ್ಪ ಇಳಿಗ ನೂರು, ಲಕ್ಷ್ಮಣ ನಾಯಕ ಹಾರಾಳ, ಸೈಯದ್ ಸಂಗಾಪುರ ಸೇರಿದಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಗ್ರಾಮ ಘಟಕ, ಜಿಲ್ಲಾ ಘಟಕದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಹುಟ್ಟೆಂಬ ಬೇಗೆಯೊಳಗೆ ಮೋಡವಾಗಿ ಮೂಡಿದೋನು, ಹುಟ್ಟೆಂಬ ಬೇಗೆಯೊಳಗೆ ಮೋಡವಾಗಿ ಮೂಡಿದೋನು, ಹೊಲಸೆಂಬ ಹಟ್ಟಿಯೊಳಗೆ ಮಳೆಯಾಗಿ ಇಳಿದೋನು. ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ. ಹುಟ್ಟೆಂಬ ಬೇಗೆಯೊಳಗೆ ಮೋಡವಾಗಿ ಮೂಡಿದೋನು, ಹುಟ್ಟೆಂಬ ಬೇಗೆಯೊಳಗೆ ಮೋಡವಾಗಿ ಮೂಡಿದೋನು, ಹೊಲಸೆಂಬ ಹಟ್ಟಿಯೊಳಗೆ ಮಳೆಯಾಗಿ ಇಳಿದೋನು. ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ.
ನೆಲದಿ ಕೊಳೆತ ಶಿರಗಳಲ್ಲಿ ಚಿಗುರು ಮಿಂಚು ತಂದೋನು, ನೆಲದಿ ಕೊಳೆತ ಶಿರಗಳಲ್ಲಿ ಚಿಗುರು ಮಿಂಚು ತಂದೋನು, ಪೊರಕೆ ಚರ್ಮ ರಂಪಿಗೆಯಲ್ಲಿ ಚಂದ್ರನ ಚಂದ ತುಂಬಿದೋನು, ಚಂದ್ರನ ಚಂದ ತುಂಬಿದೋನು. ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ. ಹುಟ್ಟೆಂಬ ಬೇಗೆಯೊಳಗೆ ಮೋಡವಾಗಿ ಮೂಡಿದೋನು, ಹುಟ್ಟೆಂಬ ಬೇಗೆಯೊಳಗೆ ಮೋಡವಾಗಿ ಮೂಡಿದೋನು. ಶಿಲೆಯ ಕಾಲ ಕರಗಿಸಿ ಜಲದ ಕಾಲ ನಿರ್ಮಿಸಿ ಬಯಲ ಬೆರಗ ತೋರಿದೋನು. ಶಿಲೆಯ ಕಾಲ ಕರಗಿಸಿ ಜಲದ ಕಾಲ ನಿರ್ಮಿಸಿ ಬಯಲ ಬೆರಗ ತೋರಿದೋನು. ಮರದ ಕೊರಳ ಬೀಳಿಸಿ ನುಡಿನಾಲಿಗೆ ಜೋಡಿಸಿ ಕೋಟಿ ಪದವ ಮೀಟಿದೋನು, ಕೋಟಿ ಪದವ ಮೀಟಿದೋನು. ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ. ಹುಟ್ಟೆಂಬ ಬೇಲಿಯೊಳಗೆ ಮೋಡವಾಗಿ ಮೂಡಿದೋನು, ಹುಟ್ಟೆಂಬ ಬೇಲಿಯೊಳಗೆ ಮೋಡವಾಗಿ ಮೂಡಿದೋನು. ಹಗಲ ಹಕ್ಕಿಯಾಗಿ ಹಾರಿ ಊರು ಕೇರಿಯನ್ನು ಸೇರಿ ನರನಾಡಿಯೊಳಗೆಲ್ಲ ಕಿಡಿಯ ಗೂಡ ಕಟ್ಟಿದೋನು. ಹಗಲ ಹಕ್ಕಿಯಾಗಿ ಹಾರಿ ಊರು ಕೇರಿಯನ್ನು ಸೇರಿ ನರನಾಡಿಯೊಳಗೆಲ್ಲ ಕಿಡಿಯ ಗೂಡ ಕಟ್ಟಿದೋನು.
ಗೂಡ ಸುಡುವ ನೆರಳಿಗೆ ನೊಂದು ಬುದ್ಧನೂರ ಸೇರಿದೋನು, ಬುದ್ಧನೂರ ಸೇರಿದೋನು. ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ. ಹುಟ್ಟೆಂಬ ಬೇಗೆಯೊಳಗೆ ಮೋಡವಾಗಿ ಮೂಡಿದೋನು, ಹುಟ್ಟೆಂಬ ಬೇಗೆಯೊಳಗೆ ಮೋಡವಾಗಿ.
ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಕೃಷ್ಣಪ್ಪ ಅವರ ಬಣ ಇವರ ಒಂದು ಎಂಬತ್ತೇಳನೇ ಜಯಂತ್ಯೋತ್ಸವವನ್ನು ನಮ್ಮ ಅಂಬೇಶ್ ಹರಿಗೋಲ್ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಕೃಷ್ಣಪ್ಪ ಬಣ ವಿಭಾಗೀಯ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಜರುಗಿದೆ. ನಿನ್ನೆ ದಿನ ನಮಗೆ ಕರೆ ಕೊಟ್ಟವರು, ಆಯ್ತು ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದೆ. ಇವ ನಂಗೆ ಬಿಡುವಿತ್ತು, ಬಂದೆ ನಾನು. ಮುಂದಿನ ದಿನಗಳಲ್ಲೂ ಕೂಡ ನಾನು ಅಂಬೇಶ್ ಹರಿಗೋಲ್ ಅವರ ನೇತೃತ್ವದಲ್ಲಿ ಸಮಾಜಮುಖಿ ಕೆಲಸಗಳನ್ನಾಗ್ಲಿ, ಒಳ್ಳೆ ಕಾರ್ಯಗಳನ್ನಾಗ್ಲಿ, ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಆ ಏನು ಆ, ಹಾಕಿದ ಹೆಜ್ಜೆಯಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟ, ಬಣಗಳು ಯಾವುದೇ ಇರ್ಬೋದು, ಸಾಕಷ್ಟು ಬಣಗಳಿದ್ದಾವೆ ಡಿ ಎಸ್ ಎಸ್ ಅಲ್ಲಿ. ಬಟ್ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಒಂದು ಏನು ನಾವು ಆ ಫೌಂಡೇಶನ್ ಏನಿದೆ ಶಿಕ್ಷಣ, ಸಂಘಟನೆ, ಹೋರಾಟ, ಅದನ್ನ ನಾವು ಮನಗೊಂಡುಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಆ ಈ ಒಂದು ಜಯಂತಿ ಹೆಚ್ಚಿಗೆಯಾಗಿ ಇನ್ನು ಅದ್ದೂರಿಯಾಗಿ ಆಗ್ಲಿ ಅಂತ ನಾನು ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಮ್ಮ ಹೆಸರು ಹನುಮಂತಪ್ಪ ನಾಯಕ್ ಒಡ್ರಟ್ಟಿಯವರು. ಇವತ್ತು ಶ್ರೀ ಕೃಷ್ಣಪ್ಪ ಸ್ಥಾಪಿತ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತನೇ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು, ಆಮೇಲೆ ಇಲ್ಲಿ ಬಂದಂಥ ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಮಹಿಳೆಯ ಜಿಲ್ಲಾಧ್ಯಕ್ಷರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಪ್ರೊಫೆಸರ್ ಬಿ ಕೃಷ್ಣಪ್ಪನ ನಾವು ನೆನೆಸಿ ನೆನಪು ಮಾಡಿ ಆತನ ಸೇವೆ ನಮ್ಮ ಜೀವನ ಇರೋವರೆಗೆ ನಾವು ಪ್ರತಿಯೊಂದು ಸಂಘಟನೆದವರು ಅವ್ರು ನೆನೆಸಿ ನಾವು ಮುಂದುವರಿಬೇಕು. ಅಂದರೆ ನಮಗೆ ಸಂವಿಧಾನಕ್ಕೆ ಅಂಬೇಡ್ಕರ್ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಶ್ರೀ ಕೃಷ್ಣಪ್ಪನವರು ಇವರೆಲ್ಲರೂ ಅವರಿಬ್ಬರು ಆಶೀರ್ವಾದದಿಂದ ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸಿ ನಡೆಸ್ಕೊಂಡು ಹೋಗ್ಬೇಕಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಂದನೆಗಳು ಹೇಳುತ್ತಾ, ಇವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪರ ಎಂಬತ್ತೇಳನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ಸುಮಾರು ದಲಿತ ಪರ ಹೋರಾಟಗಳು ಮತ್ತು ಬಿ ಕೃಷ್ಣಪ್ಪರ ಚಿಂತಕರಿದ್ದಾರೆ. ಇವತ್ತು ಅವರು ಮಾಡಿದಂಥ ಕೆಲಸಕ್ಕೆ ಇಡೀ ಗಂಗಾವತಿಯನ್ನು ಒಂದು ದೊಡ್ಡ ಒಂದು ಟೆಂಟ್ ಹಾಕಿ ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಇಲ್ಲ, ಸ್ವಲ್ಪ ಸಮಯದಿಂದ ಇಲ್ಲೆಲ್ಲ ಹಮ್ಮಿಕೊಂಡಿದ್ದಾರೆ ಪಾಪ. ಅವರಿಗೆ ಒಳ್ಳೆಯದಾಗಲು ಆ ಭಗವಾನ್ ಬುದ್ಧ ಮತ್ತು ಬಿ ಕೃಷ್ಣಪ್ಪರ ಆಶೀರ್ವಾದ ಅವ್ರ ಮೇಲೆ ಸದಾತ ಸದಾತ ಇರಲ್ಲ ಅಂತೇಳಿ ನಾನು ಒಂದೆರಡು ಮಾತುಗಳನ್ನು ಆಡ್ತೀನಿ. ಇವತ್ತು ಇಡೀ ಕರ್ನಾಟಕದಲ್ಲಿ ಡಿ ಎಸ್ ಎಸ್ ಕಟ್ಟಲು ಅವರು ಮನೆ ಮಠಗಳನ್ನು ಬಿಟ್ಟು ಸುಮಾರು ವರ್ಷದಿಂದ ಇಡೀ ಕರ್ನಾಟಕವನ್ನು ಅಡ್ಡಾಡಿ ಇವತ್ತು ಈ ತುಳಿತಕ್ಕೊಳಗಾಗಿರೋಂಥ ಜನಾಂಗಕ್ಕೆ ಯಾವ ರೀತಿ ಸರ್ಕಾರಕ್ಕೆ ಚಾಟಿ ಬೀಸಂಥ ಕೆಲಸ ಮಾಡಿದರು. ಇವತ್ತು ಯಾರು ದಬ್ಬಾಳಿಕೆ ಮಾಡ್ತಿದ್ರು ಅವ್ರ ವಿರುದ್ಧ ಹೋರಾಟಗಳನ್ನು ರೂಪಿಸಿದರು. ಯಾರು ಇವತ್ತು ದೌರ್ಜನ್ಯ ಮಾಡಿ ನಮ್ಮ ಭೂಮಿ ಇಲ್ದವರು ಜೀತಕ್ಕಾಗಿ ದುಡಿಯಂತರನ್ನ ಅವ್ರನ್ನೆಲ್ಲ ದೂರಿಟ್ಟಂಥ ಕೆಲಸ ಮಾಡಿದವರು. ಇವತ್ತು ಭದ್ರಾವತಿ ಹರಿಹರದಲ್ಲಿ ಸುಮಾರು ಯಾವುದೇ ಜಾತಿ ಅಲ್ಲಾರ್ದೇ ಅವರು ಸುಮಾರು ಎಕರೆ ಭೂಮಿಯನ್ನು ಹಂಚಿದ್ದಾರೆ ಬಡವರಿಗೆ. ಇವತ್ತು ಅಂಥ ವ್ಯಕ್ತಿಗಳು ಯಾಕಪ್ಪ ಅಂದ್ರೆ ಅದೆಲ್ಲ ಆದ್ಮೇಲೆ ಕೂಡ ದಾದಾ ಸಾಹೇಬ್ ಕಾಂತಿರಾಮ್ ಅವರು ಅವ್ರ ಕಡೆ ಹೋಗಿ ಮತ್ತು ಈ ರಾಜ್ಯದಲ್ಲಿ ಬರೇ ಹೋರಾಟದಿಂದ ನಾವು ಏನು ಮಾಡೋಕ್ಕಾಗಲ್ಲ ಅಂತೇಳಿ ದಾದಾ ಸಾಹೇಬ್ ಕಾಂತಿರಾಮ್ ಸರ್ ಹೇಳಿದರು. ಮತ್ತು ಅವ್ರ ಮಾತಿಗೆ ಒಪ್ಪಿಕೊಂಡು ಅವತ್ತು ಅವತ್ತಿನ ದಿನ ಇಡೀ ರಾಜ್ಯಾದ್ಯಂತ ಒಂದು ಬಿ ಎಸ್ ಪಿ ಕಟ್ಟಲು ಶುರು ಮಾಡಿದರು. ಅಲ್ಲಿ ಇರ್ತಕ್ಕಂಥ ಎಲ್ಲ ದಲಿತ ಸಮುದಾಯದ ಕಾಂಗ್ರೆಸ್ಸಿಗೆ ಮತ್ತು ಬಿ ಜೆ ಪಿಗೆ ಒತ್ತಿ ಬಿದ್ದು ಇವೆಲ್ಲ ಆತಗ ಕೂಡ ಮೋಸ ಮಾಡೋಂಥ ಕೆಲಸ ಆಯಿತು. ಇವತ್ತು ಬಾಬಾ ಸಾಹೇಬರಿಗೆ ಮೋಸ ಮಾಡಿದ್ದಾರೆ, ಇವತ್ತು ಮತ್ತೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರಿಗೆ ಮೋಸ ಮಾಡಿದ್ದಾರೆ. ಅಂಥ ವ್ಯಕ್ತಿಗಳನ್ನ ನಾವೆಲ್ಲ ಕಳ್ಕೊಂಡು ಮತ್ತೆ ನಾವು ನೋಡೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಅವ್ರು ಮಾಡಿದಂಥ ಕೆಲಸ ಈ ಭೂಮಿ ಮೇಲೆ ಇದೆ. ಆ ಭೂಮಿ ಮೇಲೆ ಇದ್ದಕ್ಕಾಗಿ ನಾವೆಲ್ಲ ಆತಗ ಹೂನ್ಯಾರ ಹಾಕ್ಕೊಂಡು ಇವತ್ತೆಲ್ಲ ಆತನ ಹೆಸರು ಹೇಳ್ತಾ ಇದೀವಿ. ಇವತ್ತು ಅಂಥ ವ್ಯಕ್ತಿಗಳಿಗೆ, ಒಳ್ಳೆಯ ಕೆಲಸ ಮಾಡಿದಂಥ ವ್ಯಕ್ತಿಗಳಿಗೆ ಇಲ್ಲಿರ್ತಕ್ಕಂಥ ಜನಗಳು ಒಳ್ಳೆ ಒಂದು ಹತ್ತು ನಿಮಿಷ ಆದರೂ ಬಂದು ಹೋಗ್ಬೇಕಾಗಿತ್ತು. ಎಲ್ಲೋ ಮುಂದೆ ನೋಡೋಣ. ಇವತ್ತು ಅವರು ಹುಟ್ಟುಹಬ್ಬ ಅಂಗವಾಗಿ ಗಂಗಾವತಿ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಇವತ್ತು ಏರ್ಪಾಡು ಮಾಡಿದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂತಿರಾಮ್.
ಜಯಂತ್ಯೋತ್ಸವದ ಎಲ್ರಿಗೂ ಶುಭಾಶಯವನ್ನು ಕೋರುತ್ತಾ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಮಾತಾಡ ಅವ್ರ ಬಗ್ಗೆ ಮಾತಾಡ್ಬೇಕಂತಂದ್ರೆ, ಕರ್ನಾಟಕದಲ್ಲಿ ಆಗಲಿ ವಿವಿಧ ರಾಜ್ಯಗಳಲ್ಲಾಗಲಿ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ರೈತರಿಗೆ, ಕೃಷಿ ಕಾರ್ಮಿಕರಿಗೆ ಅನ್ಯಾಯ ಆದಾಗ ದನಿ ಎತ್ತಲಾರದೆ ಅವರು ಅನ್ಯಾಯಕ್ಕೊಳಗಾದಾಗ ಅವರ ಪರವಾಗಿ ನಿಲ್ಲುವಂತ ವ್ಯಕ್ತಿ, ಏಕೈಕ ವ್ಯಕ್ತಿ ಅಂದ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸುಮಾರು ಇಡೀ ಏನು ರಾಜ್ಯ ಸರ್ಕಾರ ಇರ್ಬೋದು, ಇತರ ಸರ್ಕಾರಗಳು ಇರ್ಬೋದು, ಆ ರೈತರ ಮೇಲೆ ಮತ್ತು ದಲಿತರ ಮೇಲೆ ದಬ್ಬಾಳಿಕೆ ಅಂತ ಮಾಡ್ಕೊಂತ ಬಂದಾಗ ಅಲ್ಲಿ ಬಂಧುಗಳು ಇಲ್ಲ ಅಂತೇಳಿ ಯಾರೋ ನಮ್ಮ ರೈತರು ಕೃಷಿ ಕಾರ್ಮಿಕರು ಕುಂತ್ಕೊಂಡಾಗ ನಾನು ಬಂದೇ ಬಿಡುವೆ, ನೀವು ಅಲ್ಲೇ ಇರಿ ಅಂತ ಹೇಳಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದ್ರೂ ಇರ್ತಂದ್ರೆ ಅದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಾವು ಉದಾಹರಣೆ ನೋಡ್ತಾ ಇರ್ಬೋದು, ಸುಮಾರು ವರ್ಷಗಳಿಂದ ತುರ್ತುಕೊಳಗಾಗಿರ್ತಕ್ಕಂಥ ಸಮಾಜನ್ನ ಎತ್ತು ಕಟ್ಟುವಂತ ನಾಯಕ, ಏಕೈಕ ನಾಯಕ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು. ಮತ್ತು ಸಮಾಜದಲ್ಲಿ ಇರ್ತಕ್ಕಂಥ ಅಂಕು ಡೊಂಕುಗಳನ್ನು ತಿದ್ದಲು ಶ್ರಮವಹಿಸಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರೇ. ಇವತ್ತೇನು ನಾವು ದಲಿತರ ಪರ ದಲಿತರು ಸಂಘಟನೆಗಳನ್ನು ಕಟ್ಕೊಂಡಿದ್ವಿ, ಆ ಸಂಘಟನೆಗೆ ಮೂಲ ಕಾರಣನೇ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಅಂತ ಹೇಳ್ಬೋದು. ಯಾಕಂತ ಕೇಳಿದ್ರೆ ಅವರು ಕೊಡುಗೆ ಸಮಾಜಕ್ಕೆ ಬಹಳ ಅಪೂರ್ವವಾಗಿತ್ತು. ಅವರು ಯಾವುದೇ ಕಾರಣಕ್ಕೂ ಅವರ ಒಂದು ಕೊಡುಗೆಯನ್ನು ನಾವು ತೀರ್ಸಲಿಕ್ಕೆ ಹಾಕಿಲ್ಲ. ಹಾಗಾಗಿ ದಯವಿಟ್ಟು ಅವರ ಜಯಂತಿ ಕೇವಲ ದಲಿತ ಸಂಘಟನೆಗಳು ಅಷ್ಟೇ ಅಲ್ಲ, ಜೊತೆಗೆ ಎಲ್ಲಾ ಸರ್ವಧರ್ಮದವರು ಅವರ ಜಯಂತಿಯನ್ನು ಆಚರಣೆ ಮಾಡ್ಬೇಕಂತ ಹೇಳಿ ಒಂದೆರಡು ಮಾತುಗಳನ್ನ ಆಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ.
ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಹುಟ್ಟುಹಬ್ಬ ಶುಭಾಶಯಗಳನ್ನು ಹೇಳುತ್ತಾ, ಈ ಒಂದು ವೇದಿಕೆಯ ಮೇಲೆ ಆಗಮಿಸಿದಂತ ಕರ್ನಾಟಕ ದಲಿತ ಡಿ ಎಸ್ ಎಸ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಪದಾಧಿಕಾರಿಗಳೇ, ಇವತ್ತು ಡಾಕ್ಟರ್ ಬಿ ಕೃಷ್ಣಪ್ಪ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದು ನೋಡಿದ್ರೆ ಇವತ್ತು ನನಗೆ ಬೆಂಗಳೂರಿನಲ್ಲಿ ಪೆರಿಯಾರ್ ಕಾರ್ಯಕ್ರಮ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರ್ಯಕ್ರಮ, ಜಗಜೀವನ ಕಾರ್ಯಕ್ರಮ ಮತ್ತು ಈ ಪ್ರೊಫೆಸರ್ ಕೃಷ್ಣಪ್ಪ ಅವರ ಕಾರ್ಯಕ್ರಮವನ್ನು ಇವತ್ತು ಬೆಂಗಳೂರಲ್ಲಿ ಯಾವ ರೀತಿಯಾಗಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾರಂತ ನಾ ಕಣ್ಣಾರ ಕಂಡತ. ಯಾಕಂದ್ರೆ ಕರ್ನಾಟಕ ದಲಿತ ಕ್ರಿಯೆ ವೇದಿಕೆ ರಾಜ್ಯ ಸಂಘಟನೆ ಕಾರ್ಯದರ್ಶಿಯಾಗಿ ನೇಮಕಗೊಂಡಾಗ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಪ್ರತಿಯೊಂದು ಯಾವ ರೀತಿಯಾಗಿ ಇಲ್ಲಿ ದಲಿತರು ಡಿ ಎಸ್ ಎಸ್ ಎಲ್ಲಾ ಪದಾಧಿಕಾರಿಗಳು ಆ ಜಾತಿ ಈ ಜಾತಿ ಅನ್ನದೇ ಎಲ್ಲರೂ ಒಗ್ಗೂಡಿ ಇವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಜೀವನದಲ್ಲಿ ಅಳವಡಿಸಿಕೊಂಡಂತ ಹೋರಾಟ, ಅಸ್ಪೃಶ್ಯರ ವಿರುದ್ಧ ಹಾಕಿಕೊಂಡಂತ ಹೋರಾಟ, ದೀನ ದಲಿತರ ಬಗ್ಗೆ ಹಾಕಿಕೊಂಡಂತ ಹೋರಾಟ ಇವತ್ತು ನಾವು ನೆನಪಿಸಿದ್ವಿ ಅಂದ್ರೆ ಅವರ ಒಂದು ಹೋರಾಟ ಒಂದು ಎಳ್ಳು ಕಾಳಿಷ್ಟು ನಾವು ಇವತ್ತಿಲ್ಲ. ಇವತ್ತು ಅವರ ಮಾರ್ಗ ಮಾರ್ಗದರ್ಶನ ತಗೊಳ್ಳುವ ಮೂಲಕ, ಅವರು ಹಾಕಿಕೊಟ್ಟಂತ ಹೆಜ್ಜೆಯನ್ನು ಅವರ ನಡೆಯುವ ಮೂಲಕ ನಾವೆಲ್ಲರೂ ಒಗ್ಗಟ್ಟಾಗಿ ಮುಂದಿನ ದಿನದಲ್ಲಿ ದೊಡ್ಡದಾದ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ ಒಂದು ನಾಲ್ಕು ಮಾತುಗಳಿಗೆ ವಿರಾಮ ಹಾಕ್ತೀನಿ.
ಅಖಂಡ ಭಾರತ ದೇಶದಲ್ಲಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಾತ್ಮಕವಾದ ಹೋರಾಟ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕರಾದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಐವತ್ತು ದಶಕಗಳ ಹಿಂದೆ ಹೋರಾಟದ ಒಂದು ನೆನಪಿನ ಒಂದು ಹೋರಾಟ ಏನಪ್ಪ ಅಂದ್ರೆ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಏಳಿಗೆಗಾಗಿ ಇವರು ಮಾಡಿದಂತ ಶ್ರಮ ಏನಪ್ಪ ಅಂದ್ರೆ ನಮ್ಮ ಹೋರಾಟಗಾರರು ಇವತ್ತು ಎಚ್ಚೆತ್ತಬೇಕಾಗ್ತದೆ. ಕರ್ನಾಟಕ ರಾಜ್ಯದಲ್ಲಿ ಒಂದು ಹೋರಾಟದ ಒಂದು ಚೇತನ ದಿಟ್ಟ ಹೋರಾಟಗಾರ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಆಗಿದ್ರು. ಆ ದಿಶೆಯಲ್ಲಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆ ಹಬ್ಬವನ್ನು ಎಂಬತ್ತೇಳನೇ ಜಯಂತ್ಯೋತ್ಸವ ಆಚರಣೆ ಮಾಡಲು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲರೂ ಬಂದಿದ್ದಾರೆ. ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳ ಜೊತೆಗೆ ನಮ್ಮ ಸಿ ಪಿ ಐ ಸಾಹೇಬರಂತ ಗಂಗಾವತಿಯ ಒಂದು ದಿಟ್ಟ ಕರ್ತವ್ಯ ನಿರತರ ಒಂದು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಪ್ರಕಾಶ್ ಮಾಳೆ ಅವರು ಸರ್ ಸಾಹೇಬರು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಪುಷ್ಪಾರ್ಪಣೆ ಮಾಡಿ ನಂತರ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಹೋರಾಟದ ಒಂದು ಯಾವುದೇ ಸಮಸ್ಯೆ ಇರಲಿ, ಇನ್ನಿತರ ಯಾವುದೇ ಹೋರಾಟದ ಒಂದು ಏನಪ್ಪಾ ಅಂದ್ರೆ ಸೌಲಭ್ಯಕ್ಕೋಸ್ಕರ ಮಾಡಲು ಅವರು ನಮಗೆ ಇಂದ ಬೆಂಗಾವಲಾಗಿ ಮತ್ತು ಎಲ್ಲ ಸಲಹೆ ಕೊಡುವುದರ ಮೂಲಕ ನಮಗೆ ದಾರಿ ದೀಪ ಆಗಿದ್ದಾರೆ. ಇವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಹೇಳಿದ್ರು ಒಂದು ಮಾತು, ಹೋರಾಟದ ಅನೇಕ ದೀಪವನ್ನು ಹಚ್ಚಿದ್ದೇನೆ, ಅದನ್ನು ಆರಿದಂತ ನೋಡಿಕೊಳ್ಳಿ ಅಂತ ಇವತ್ತು ನೆನಪಾಗ್ತದೆ. ಇವತ್ತು ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಒಂದು ಆ ಹೋರಾಟದ ಜ್ಯೋತಿ ಇವತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಆರದಂತೆ ನೋಡಿಕೊಳ್ತೀವಿ. ಅದೇ ರೀತಿಯಾಗಿ ನಮ್ಮ ಆ ಅಖಂಡ ಭಾರತ ದೇಶದಲ್ಲಿರ್ತಕ್ಕಂಥ ಸಂವಿಧಾನಾತ್ಮಕವಾದ ಒಂದು ಸಂವಿಧಾನವನ್ನು ಬರೆದು ಇವತ್ತು ನಮ್ಮ ದೇಶಕ್ಕೆ ಇವತ್ತು ರಕ್ಷಣೆ ಕೊಟ್ಟಂತ ನಮ್ಮ ಜ್ಯೋತಿ ಬೆಳಗಿಸಲು, ನಮ್ಮ ಜೀವ ಕಾಪಾಡಲು ಬಂದಂತ ರಕ್ಷಣೆ ಇಲಾಖೆ, ಪೊಲೀಸ್ ಇಲಾಖೆ ನಮಗೆ ಇವತ್ತು ಆ ನಮ್ಮನ್ನು ಕಾಪಾಡೋದ್ರ ಜೊತೆಗೆ ಇವತ್ತು ನಮಗೆ ರಕ್ಷಣೆ ಸಹಕಾರ ಕೊಟ್ಟಿದೆ ಅಂತ ಹೇಳ್ತಾ ನಾನು ದಿಟ್ಟವಾಗಿ ಘಂಟಾಘೋಷವಾಗಿ ಹೇಳ್ತೇನೆ. ಯಾಕಂದ್ರೆ ನಾವು ಕ್ಷಣ ಕ್ಷಣದಲ್ಲಿ ಇವತ್ತು ದೌರ್ ದೌರ್ಬಲ್ಯ ಒಳದಂತ ಒಂದು ದೌರ್ಜನ್ಯಕ್ಕೆ ಒಳಗಾದಂತ ನಾವು ಏನೇ ಸ್ಟೇಷನ್ಗೆ ಹೋದ್ರು, ಪೊಲೀಸ್ ಸ್ಟೇಷನ್ಗೆ ಹೋದ್ರು ಪೊಲೀಸರು ನಮಗೆ ಸಹಕರಿಸಿ ಇವತ್ತು ನಮ್ಮ ಅಹವಾಲುಗಳನ್ನು ಸ್ವೀಕರಿಸಿ ದೌರ್ಜನ್ಯ ಒಳಗಾದವರಿಗೆ ಏನಪ್ಪಾ ಅಂದ್ರೆ ಸೂಚನೆ ಕೊಟ್ಟು ದೌರ್ಜನ್ಯ ಮಾಡಿದವರ ಒಂದು ಬೆನ್ನಟ್ಟಿ ಇವತ್ತು ನಮಗೆ ನ್ಯಾಯ ಕೊಡಿಸೋದ್ರಲ್ಲಿ ಇವತ್ತು ಪೊಲೀಸ್ ಇಲಾಖೆ ಮುಂದಾಗಿದೆ. ಅದರ ಜೊತೆಗೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಂಬತ್ತೇಳನೇ ಪ್ರೊಫೆಸರ್ ಬಿ ಕೃಷ್ಣಪ್ಪ ಜಯಂತಿಯ ಅಂಗವಾಗಿ ಬಂದಂತ ಪ್ರಕಾಶ್ ಮಾಳೆ ಅವರಿಗೆ ತುಂಬಾ ನೀಲಿ ನಮನಗಳನ್ನು ಸಲ್ಲಿಸುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್. ಅದೇ ರೀತಿಯಾಗಿ ನಾವು ಪ್ರಕಾಶ್ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆ, ಸ್ವಾಭಿಮಾನ ಸಂಘಟನೆ, ಕರ್ನಾಟಕ ರಾಜ್ಯ ಸಂಚಾಲಕರಾದ ಎಂ ಸೋಮಶೇಖರ್ ಹಾಸನ ಇವರ ಮತ್ತು ಎಂ ಭಾಗ್ಯಮ್ಮ ನಾರಾಯಣಸ್ವಾಮಿ ಇವರ ಮಹಿಳಾ ಜಿಲ್ಲಾ ರಾಜ್ಯ ಸಂಚಾಲಕಿಯವರ ಒಂದು ಆದೇಶದ ಮೇರೆಗೆ ಎಂಬತ್ತೇಳನೇ ಜಯಂತ್ಯೋತ್ಸವ ಪ್ರೊಫೆಸರ್ ಬಿ ಕೃಷ್ಣಪ್ಪ ಜಯಂತಿ ಆಚರಣೆ ಮಾಡಬೇಕಾಗಿ ಅಂತ ನಮ್ಗೆ ಆದೇಶ ಬಂದ ಅದರ ಜೊತೆಯಲ್ಲಿ ಪ್ರತಿ ವರ್ಷ ಕೂಡ ಪ್ರೊಫೆಸರ್ ಬಿ ಕೃಷ್ಣಪ್ಪ ಜಯಂತಿಯನ್ನು ಆಚರಣೆ ಮಾಡ್ತಿದ್ರು. ಯಾಕಂದ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹುಟ್ಟು ಹಾಕಿ ಅರವತ್ತು ವರ್ಷಗಳಾದವು. ಆ ಅರವತ್ತು ವರ್ಷಗಳಲ್ಲಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಏಳಿಗೆಗಾಗಿ ಇವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟ ಒಂದು ಮಹಾನ್ ಶಕ್ತಿಯಾಗಿ ಹೊರಹೊಮ್ಮಿದೆ. ಯಾಕಂದ್ರೆ ಒಂದು ಮೊದಲಲ್ಲಿ ಈ ದೇಶ ಸ್ವತಂತ್ರ ಬರಬೇಕಾದ್ರೆ ಹೋರಾಟ ಮಾಡಬೇಕಾಗ್ತದೆ. ಈ ಮಾಡಿದ ನಂತರ ಹೋರಾಟ ಮಾಡಿ ಸ್ವತಂತ್ರ ಸಿಕ್ಕ ನಂತರ ನಮಗೆ ಸರ್ಕಾರದ ಸೌಲಭ್ಯ ಸಿಗಲು ಕೂಡ ಹೋರಾಟ ಮಾಡಲು ಅವಶ್ಯಕವಾಗಿರುತ್ತದೆ. ಆ ದಿಸೆಯಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಒಂದು ಹೋರಾಟದ ಒಂದು ಸಿದ್ಧಾಂತ ಅಮೂಲ್ಯವಾಗಿರುತ್ತದೆ. ಅದರ ಜೊತೆಯಲ್ಲಿ ಈ ದಿಸೆಯಲ್ಲಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಎಂಬತ್ತೇಳನೇ ಜಯಂತ್ಯೋತ್ಸವದ ಎಲ್ಲರಿಗೆ ಶುಭಾಶಯನ್ನು ಕೋರುತ್ತಾ, ಈಗ ಶುಭಾಶಯ ಜೊತೆಗೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೆ, ಈ ನಾಡಿನ ಸಮಸ್ತ ಜನತೆಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಎಂಬತ್ತೇಳನೇ ಜಯಂತ್ಯೋತ್ಸವದ ಶುಭಾಶಯನ್ನು ಕೋರುವ ಜೊತೆಗೆ ನಾನು ನಾಲ್ಕು ಮಾತನಾಡ ಇಷ್ಟ ಇಚ್ಛೆ ಬಯಸ್ತೇನೆ. ಒಳ ಮೀಸಲಾತಿ ಇವತ್ತು ಭುಗಿಲೆದ್ದಿದೆ. ಯಾಕಂದ್ರೆ ಒಳ ಜಾತಿ ಎಸ್ ಸಿ ಜಾತಿಯಲ್ಲಿ ಇವತ್ತು ಸಣ್ಣ ಸಣ್ಣ ಪುಟ್ಟ ಜಾತಿಗಳಿಗೆ ಇವತ್ತು ಮೀಸಲಾತಿ ಸಿಗದಂತ ಆದ ಕಾರಣ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಲವತ್ತು ವರ್ಷಗಳಿಂದ ಒಳ ಮೀಸಲಾತಿ ನಾವು ಅಡಿಪಾಯಾಗಿ ಹೋರಾಟ ಮಾಡಿದ್ವಿ. ಈ ಅದ ಅದು ಈಗ ಈ ಈ ದೇಶದ ಒಂದು ಮುಖ್ಯಮಂತ್ರಿಯ ಒಂದು ರಾಜ್ಯಾಂಗ, ಶಾಸಕಾಂಗ, ಕಾರ್ಯಾಂಗ ಒಂದು ಆ ನಿಟ್ಟಿನಲ್ಲಿ ಎಲ್ಲರಿಗೆ ಸಮ ಸಮಪಾಲು ಸಮಬಾಳ ಸಿಗಲು ಇವತ್ತು ನಾವೆಲ್ಲ ಹೋರಾಟ ಮಾಡಲು ಸದಾಶಿವ ಆಯೋಗ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಸದಾಶಿವ ಆಯೋಗ ಸ ಒಳ ಮೀಸಲಾತಿ ಜಾರಿ ಮಾಡಲು ಇವತ್ತು ಜಾತಿ ಜನಗಣನ ನಡೆದಿದೆ. ಆ ನಡೆಗ ನಡೆದ ಕಾರಣಕ್ಕಾಗಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳ ಜೊತೆಗೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಇವತ್ತು ಏನಪ್ಪಾ ಅಂದ್ರೆ ಆ ದಿಸೆಯಲ್ಲಿ ಇವತ್ತು ಕೆಲವು ಸ್ವತಂತ್ರ ನಂತರ ಒಂದು ನಲವತ್ತು ವರ್ಷಗಳ ಹಿಂದೆ ಕೆಲವು ಜಾತಿಗಳು ಎಸ್ ಸಿ ಪಟ್ಟಿಯಲ್ಲಿ ಇದ್ದಿಲ್ಲ. ಅವು ಯಾವಪ್ಪ ಅಂದ್ರೆ ಆ ಲಂಬಾಣಿ, ಬೋವಿ ಮತ್ತು ಇನ್ನಿತರ ಎಲ್ಲ ಜಾತಿಗಳ ಇವತ್ತು ಎಸ್ ಸಿ ಪಟ್ಟಿ ಇದ್ದಿಲ್ಲ. ಆ ಎಸ್ ಸಿ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಲು ಕರ್ನಾಟಕ ರಾಜ್ಯದ ದಿವಂಗತ ಧೀಮಂತ ನಾಯಕ ಡಾಕ್ಟರ್ ದೇವರಾಜ ಅರಸ್ ಅವರ ಒಂದು ಈ ಒಂದು ಹೋರಾಟದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಅವರ ಹೋರಾಟ ಇವತ್ತು ಎಲ್ಲ ಲಂಬಾಣಿ ಮತ್ತು ಬೋವಿ ಜಾತಿಗಳಲ್ಲಿ ಇವತ್ತು ಎಸ್ ಸಿ ಪಟ್ಟಿಯಲ್ಲಿ ಸೇರ್ಬೇಕಾದ್ರೆ ಕಾರಣೀಭೂತರಾದ ನಮ್ಮ ಹೋರಾಟಗಾರ ಧೀಮಂತ ನಾಯಕ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅಂದ್ರೆ ತಪ್ಪಲಾಗ ತಪ್ಪಾಗುದಿಲ್ಲ. ಅದ್ರ ಜೊತೆಗೆ ಇವತ್ತು ಹೋರಾಟ ಮಾಡಲು ಇವತ್ತು ಲಂಬಾಣಿ ಮತ್ತು ಬೋವಿಗಳು ಇನ್ನಿತರ ಎಲ್ಲ ಜಾತಿಗಳ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ನೆನೆಸ ನೆನೆಸ್ಬೇಕು. ಇವತ್ತು ಶಿವರಾಜ್ ತಂಗಡಿಗೆ ಈ ಈ ದೇಶದ ಈ ರಾಜ್ಯದ ಸಚಿವರಾಗಿ ಈ ಕನಕಗಿರಿ ಶಾಸಕರಾಗ್ತಿದ್ದಿಲ್ಲ. ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಒಂದು ಆ ಮೀಸಲಾತಿಯಲ್ಲಿ ಸೇರ್ಪಡೆ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿದ್ರೆ ಇವತ್ತು ಅವರ ಸಚಿವ ಸ್ಥಾನ ಸಿಗ್ತಿದ್ದಿಲ್ಲ, ಎಂ ಎಲ್ ಎ ಸ್ಥಾನ ಸಿಗ್ತಿದ್ದಿಲ್ಲ. ಇವತ್ತು ಶಾಸಕರ ಮನಗಳ ಇವತ್ತು.
ಯಾಕಂದ್ರೆ ಇವತ್ತು ಸಂವಿಧಾನ ಬಂದು ತಾವು ಸಂವಿಧಾನದಲ್ಲಿ ಮೂರು ಬಾರಿ ಇವತ್ತು ಶಾಸಕರಾಗಿ ಎಂ ಎಲ್ ಎ ಆಗಿದ್ದೀರಿ. ಇವತ್ತು ಒಂದು ಪ್ರಭ ನಮ್ಮ ನಮ್ಮ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಾಟಿಗೆ ಕನಗಿರಿಯಲ್ಲಿ ಇವತ್ತು ಈ ಪುತ್ಥಳಿ ಮಾಡೋಕ್ಕಾಗಿಲ್ಲ ತಮ್ಮ ಯೋಗ್ಯತೆಗೆ. ಆದ್ರೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟದ ಫಲಿತಾಂಶ ಕೂಡ ಇವತ್ತು ತಾವು ಇವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಒಂದು ಕಡೆಗಾಣಿಸಿ ಅವರಿಗೆ ಯಾವುದೇ ತರಹದ ಒಂದು ಹೇಳಿಕೆ ನೀವು ಸಹಿಸಲ್ಲ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಇವತ್ತೇನಪ್ಪ ಅಂದ್ರೆ ಮಾರ್ಗದರ್ಶನ ಆಗಲು ನಿಮಗೆ ಮುಂದೆ ಉಳಿಗಾಲ ಇಲ್ಲ ಅನ್ನೋ ನಾಲ್ಕು ಮಾತನ್ನು ಬಯಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.